ಪೂಜೆ ಮಾಡಿಬಿಟ್ಟು ಆಮೇಲೆ ರೆಡಿಯಾಗಿ ನಮ್ಮ ಏರಿಯಾದಲ್ಲಿ
ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ, ಮೈಸೂರು ದಸರಾ ತರ ಕಾಣಪ್ಪ ಅಂತಂದ್ರೆ ಮಳೆ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕೆಸರಾಗ
ಮತ್ತು ಇನ್ನೊಂದು ಗಣೇಶನ ನೋಡೋಕೆ ಹೋಗಿದ್ದೆ, ಅಲ್ಲಿ ಏನೋ ಟೊಮೊಟೊ ಬಾತ್.
ಇದು ಸೆಕೆಂಡ್ ಡೇ ಈವ್ನಿಂಗ್ ಆಗೆಲ್ಲ ಸ್ವಲ್ಪ ಪ್ರಸಾದ ಕೊಡೋಣ ಅಂತ ಅಂದ್ಬಿಟ್ಟು ಪ್ಲೇಟ್ಸ್ನೆಲ್ಲ ನನಗೆ ಏನು ಗಿಫ್ಟ್ ಕೊಟ್ಟರು ನಮ್ಮಣ್ಣ. Welcome back to my YouTube channel. ಇನ್ನೂ ಯಾರೆಲ್ಲ ಪಾರ್ಟ್ ಒನ್ ವಿಡಿಯೋ ನೋಡಿಲ್ಲ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಹೋಗಿ ನೋಡ್ಬೋದು. ಈ ಪಾರ್ಟ್ ಟು ವಿಡಿಯೋದಲ್ಲಿ ನಾವು ಗಣೇಶ ಹಬ್ಬನ ನಮ್ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ ಅನ್ನೋದನ್ನು ಕಂಪ್ಲೀಟಾಗಿ ತೋರಿಸಿದ್ದೇನೆ. ಗಣೇಶ ಹಬ್ಬಗೆ ನಾವು ಮಿಕ್ಚರು, ಸ್ವೀಟ್ ಬಿಸ್ಕೆಟ್, ಖಾರ ಬಿಸ್ಕೆಟ್, ಶಂಕರಪೋಳಿ, ಚಕ್ಲಿ, ಕರ್ಗೆಡ್ಬು, ಕರ್ಜಿಕಾಯಿ, ಆ್ಯಪಲ್, ಬನಾನ ಇಷ್ಟು ತಿಂಡಿಗಳನ್ನ ಇಟ್ಟಿದ್ವಿ.
ನಮ್ಮ ಗಣೇಶ ಎಲ್ಲ ರೆಡಿಯಾಗಿದೆ. ನಾವು ಒಂದು ರೌಂಡು ಪೂಜೆ ಮಾಡಿ ಫಸ್ಟ್ ಪೂಜೆ ಮಾಡಿಬಿಟ್ಟು ಆಮೇಲೆ ರೆಡಿಯಾಗಿ ನಮ್ಮ ಏರಿಯಾದಲ್ಲೆಲ್ಲ ಯಾವ್ಯಾವ ಥರ ಗಣೇಶ ಕೂರಿಸ್ತಿದ್ದಾರೆ ಅಂತ ನೋಡ್ಕೊಂಡು ಬರ್ತೀವಿ ಹೋಗಿ. ಮತ್ತು ಏನು ಕೋಲೆ ಹಾಕಿಲ್ಲ ಅಂತಂದರೆ ಕಿವಿ ತುಂಬ ಬಾ ಹೆವಿ ಅನ್ನಿಸ್ಬಿಡ್ತು ಓಲೆ, ಅದಕ್ಕೆ ಬಿಚ್ಚಿಟ್ಟಿದ್ದೀನಿ. ಇವಾಗ ನಮ್ಮ ಅಪ್ಪಾಜಿ ಇಲ್ಲಿ ಕಾಯಿ ಹೊಡಿತಿದ್ದಾರೆ. ಸೊ ಕಾಯಿ ಹೊಡೆದ್ಬಿಟ್ಟು ಪೂಜೆ ಮಾಡ್ತಾರೆ. ಸೊ ನಮ್ಮ ಗಣೇಶ ಹೇಗಿದೆ ನೋಡಿ. ನಿಮಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾ ಲೈಕ್ ಮಾಡಿ, ಮತ್ತು ನಿಮ್ಮ ಮನೆಯಲ್ಲೂ ಗಣೇಶನ ಕೂರಿಸಿದ್ರೆ ಏನೇನೆಲ್ಲ ಸ್ವೀಟ್ಸ್ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. ಪೂಜೆ ಮಾಡ್ತಿದ್ದಾರೆ, ಅದಾದಮೇಲೆ ನಾನು ಪೂಜೆ ಮಾಡಬೇಕು.
ನಾನು ನಮ್ಮ ಅಪ್ಪಾಜಿ ಇಬ್ಬರು ಸೇರಿಕೊಂಡು ಗಣೇಶನ ಕೂರ್ಸೋಕ್ಕೆ ಅಂದ್ಬಿಟ್ಟು ಈ ಥರ ಪುಟ್ಟದಾಗಿ ಒಂದು ಮಂಟಪನ ರೆಡಿ ಮಾಡಿದ್ವಿ.
ನಮ್ಮ ಏರಿಯಾದಲ್ಲಿ ಗಣೇಶ ಕೂರ್ಸವ್ರೆ, ನೀವು ನೋಡ್ತಾ ಇರ್ಬೋದು ಲೈಟಿಂಗ್ಸ್ ಎಲ್ಲ ಹೆಂಗ್ ಕಾಣಿಸ್ತಾ ಇದೆ ಅಂತ. ಸೊ ಬನ್ನಿ ನೋಡೋಣ. ಸಿಕ್ಕಾಪಟ್ಟೆ ದೊಡ್ಡದಾಗಿ ಕೂರ್ಸಿದ್ದಾರೆ ನೋಡಿ ಗೈಸ್. ಸಾಂಗ್ ಎಲ್ಲ ಹಾಕ್ಬಿಟ್ಟವ್ರೆ. ನನ್ ವಿಡಿಯೋದಲ್ಲಿ ಕಾಪಿ ರೈಟ್ ಬಂದ್ರೆ ಅಷ್ಟೇ. ಆಮೇಲೆ ಎಷ್ಟ್ ಚೆನ್ನಾಗ್ ಮಾಡಿದ್ದಾರೆ ಫುಲ್ಲು. ಸೊ ಗೈಸ್, ನಮ್ಮ ಏರಿಯಾದಲ್ಲಿ ಗಣೇಶ ನೋಡಿ ಸಖತ್ತಾಗಿ ಕೂರ್ಸ್ಬಿಟ್ಟಿದ್ದಾರೆ. ಮತ್ತೆ ಸಿಕ್ಕಾಪಟ್ಟೆ ಫುಲ್ಲು ಮಂಟಪ ತರ ಎಲ್ಲ ಮಾಡ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ನೀವು ನೋಡ್ತಾ ಇರ್ಬೋದು, ಸಖತ್ತಾಗಿದೆ. ಪಟಾಕಿ ಕೂಡ ಹೊಡಿತಾ ಇದ್ದಾರೆ. ಸೊ ಮರ ಅಡ್ಡ ಇದೆ, ಕಾಣಿಸ್ತಾ ಇಲ್ಲ. ತುಂಬಾನೇ ಜನ ಬಂದಿದ್ದಾರೆ, ಆರತಿನೂ ಕೊಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಜನ ಬಂದಿದ್ದಾರೆ ಅಂದ್ರೆ ಓ ಮೈ ಗಾಡ್. ಅಲ್ಲಂತೂ ಪ್ರಸಾದಗೆ ಕ್ಯೂ ನಿಂತಿದ್ದಾರೆ. ಸೊ ನಮ್ಮ ಅಪ್ಪಾಜಿ ಹೆಂಗೋ ಹೋಗ್ಬಿಟ್ಟು ಪ್ರಸಾದ ಇಸ್ಕೊಂಡ್ ಬಂದ್ರೆ ತಗೊಂಡ್ ಬಂದ್ವಿ, ಆ ಸಾರಿ ತಿಂದ್ವಿ. ಅಂಡ್ ಲೈಟಿಂಗ್ಸ್ ಎಲ್ಲ ನೀವು ನೋಡ್ತಾ ಇರ್ಬೋದು ಸಖತ್ತಾಗಿ ಮಾಡಿದ್ದಾರೆ ಅಂತ. ಅಂಡ್ ಗಣೇಶನು ಚೆನ್ನಾಗಿದೆ. ಮತ್ತೆ ಸೆಕೆಂಡ್ ಡೇ ನಾಳೆ ಬರ್ತೀನಿ ಅವಾಗ. ಆ, ಪ್ರಸಾದ ಪಲಾವ್ ಸಖತ್ತಾಗಿತ್ತು, ತಿಂದ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಒಂಥರ ವಿಯರ್ಡ್ ಫೀಲ್ ಆಗ್ತಿದೆ. ಎಲ್ಲಾರು ಏನಪ್ಪ ಇವಳು ಫೋನ್ ಹಿಡ್ಕೊಂಡವಳೆ ಅಂತ ನೋಡ್ತವ್ರೆ. ಹ್ಮ್ ಬನ್ನಿ ಹೋಗೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಲ್ಲ, ಮೈಸೂರು ದಸರಾ ತರ ಕಾಣಿಸ್ತಿದೆ. ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ, ಅಷ್ಟು ಚೆನ್ನಾಗಿ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಫೋಟೋಸ್ ಎಲ್ಲ ತಗೊಳ್ಬೇಕು, ನಾಳೆ ಚೆನ್ನಾಗಿ ರೆಡಿ ಆಗ್ಬಿಟ್ಟು ಬಂದು ತಗೊಳ್ ತಗೊಳ್ಳೋಣ. ಅಲ್ಲಿ ಇನ್ನೊಂದ್ ಕಡೆ ಗಣೇಶನ ಕೂರ್ಸಿದ್ದಾರೆ, ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಬಟ್ ಒಂದ್ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ ಮಳೆ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಕೆಸರಾಗಿ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ದೇವಸ್ಥಾನ ಇದೆ, ಅಲ್ಲಿ ನಾಳೆ ತೋರಿಸ್ತೀನಿ ಯಾವ ತರ ಕೂರ್ಸಿದ್ದಾರೆ ಅಂತ. ಅಂಡ್ ಇಲ್ಲೊಂದು ಅಪಾರ್ಟ್ಮೆಂಟ್ ಕೂಡ ಇದೆ, ಇಲ್ಲೂ ಕೂರ್ಸಿದ್ದಾರೆ. ಮತ್ತೆ ಆ ಕಡೆ ಸೈಡ್ ಕೂರ್ಸಿದ್ದಾರೆ. ಓ ಮೈ ಗಾಡ್, ಎಷ್ಟು ಗಣೇಶ ಕೂರ್ಸಿದ್ದಾರೆ ಅಂತಂದ್ರೆ ಹೇಳಕ್ಕೆ ಆಗ್ತಾ ಇಲ್ಲ. ಬಟ್ ಈ ಅಪಾರ್ಟ್ಮೆಂಟ್ ಅಲ್ಲಿ ಬಂದ್ಬಿಟ್ಟು ಅಪಾರ್ಟ್ಮೆಂಟ್ ಅಲ್ಲಿ ಇರೋರು ಕೂರ್ಸಿದ್ದಾರೆ ಅಷ್ಟೇ ಅನ್ಸುತ್ತೆ. ಸೊ ನಾವಲ್ಲಿ ಹೋಗಲ್ಲ. ಅಂಡ್ ಇಲ್ಲಿ ನಮ್ಮ ಓನರ್ ಅವರ ಮಗಳು ಇದ್ದಾರೆ, ಅವ್ರು ಕೂರ್ಸಿದ್ದಾರೆ. ಬನ್ನಿ ನೋಡೋಣ, ಸಾಧ್ಯ ಆದ್ರೆ ಇವತ್ತೇ ತೋರಿಸ್ತೀನಿ, ಇಲ್ಲ ನಾಳೆ ತೋರಿಸ್ತೀನಿ ಅಷ್ಟೇ. ಇಲ್ಲಿ ಕೂಡ ಎಷ್ಟು ಜನ ಇದ್ದಾರೆ ಅಂದ್ರೆ ದೇವ್ರನ್ನ ನೋಡೋಕಂತೂ ನಿಂತಿಲ್ಲ, ಪ್ರಸಾದಕ್ ಮಾತ್ರ ಸಿಕ್ಕಾಪಟ್ಟೆ ಜನ ನಿಂತಿದ್ದಾರೆ, ನೋಡ್ತಾ ಇರ್ಬೋದು ನೀವು.
ಪ್ರಸಾದ ಕೊಟ್ಟರು.
ಗೈಸ್, ಏನು ಗೊತ್ತಾ, ನಾನು ನಮ್ಮ ಮನೆ ಹತ್ರ ಗೋರ್ಮೆಂಟ್ ಸ್ಕೂಲ್ ಇದೆ, ಅಲ್ಲಿ ಫಸ್ಟ್ ಗಣೇಶ ನೋಡೋಕೆ ಹೋಗಿದ್ದೆ. ಪಲಾವ್ ಕೊಟ್ಟಿದ್ದರು, ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ಮತ್ತು ಇನ್ನೊಂದು ಗಣೇಶನ ನೋಡೋಕೆ ಹೋಗಿದ್ದೆ, ಅಲ್ಲಿ ಏನೋ ಟೊಮೊಟೊ ಬಾತ್ ಕೊಟ್ಟಿದ್ದರು. ಸೊ ನಾವು ಜೆನ್ಯೂನ್ ಆಗಿ ಹೇಳ್ತೀವಿ ಗೈಸ್, ಇದು ನಮ್ಮಮ್ಮಗಂತ ಇಸ್ಕೊಂಡು ಬಂದಿದ್ದೆ, ನಮ್ಮಮ್ಮ ತಿನ್ ತಿನ್ನಲ್ಲ ಅಂದರು, ಅದಕ್ಕೆ ನಾನೇ ತಿಂತಿದ್ದೀನಿ. ಸ್ವಲ್ಪ ಜನ ಹೆಂಗಪ್ಪ ಅಂತಂದರೆ ಪ್ರಸಾದ ಇಸ್ಕೊಂಡು ತಿಂತಾರೆ, ತಿನ್ನಬೇಕು ಅಂತ ಅನಿಸ್ತಿರುತ್ತೆ, ಬಟ್ ಒಂಥರ ಶೋ ಆಫ್, ಬಿಲ್ಡಪ್ ಅಥವಾ ಏನೋ ಒಂಥರ ಶೈನೆಸ್ಸಿಂದ ಹೋಗೋದಿಲ್ಲ. ಬಟ್ ನಾವಂತೂ ಜೆನ್ಯೂನಾಗಿ ಹೇಳ್ತೀವಿ, ಎಲ್ಲೇ ಪ್ರಸಾದ ಕೊಟ್ರು ಗಾಡಿ ನಿಲ್ಲಿಸ್ಬಿಟ್ಟಾದರೂ ತಿಂದ್ಬಿಟ್ಟು ಹೋಗ್ತೀವಿ. ಅಷ್ಟು ಇಷ್ಟ ನಮಗೆ ಪ್ರಸಾದ ಅಂದರೆ. ಸೊ ಇಸ್ಕೊಂಡು ಬಂದು ತಿಂತಾಯಿದ್ದೀನಿ. ಸೊ ನಾವು ಯಾವಾಗಲೂ ಜೆನ್ಯೂನ್ ಆಗಿರಬೇಕು, ರಿಯಲ್ ಆಗಿರಬೇಕು. ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟೆಲ್ಲ ಸುಳ್ಳೆಲ್ಲ ಹೇಳ್ಬಾರ್ದು. ನಾನು ಪ್ರಸಾದನ ಇಸ್ಕೊಂಡು ಬಂದು ತಿಂತಾಯಿದ್ದೀನಿ. ಸೊ ನೆಕ್ಸ್ಟ್ ಡೇ ಹೋಗ್ತೀನಿ. ನಾ ನೆಕ್ಸ್ಟ್ ಡೇ ಯಾವ್ಯಾವ ಥರ ಗಣೇಶನ ನೋಡಿದೆ, ಎಲ್ಲೆಲ್ಲಿ ಹೋಗಿದ್ದೆ ಅಂತೆಲ್ಲ ಹೇಳ್ತೀನಿ. ಅಲ್ಲಿ ತನಕ.
ಇದು ಸೆಕೆಂಡ್ ಡೇ ಈವ್ನಿಂಗ್ ಆಗಿದೆ. ಈವ್ನಿಂಗ್ ಪೂಜೆ ಮಾಡಬೇಕಾದ್ರೆ ಗಣೇಶಗೆ ನಾವು ಅವಲಕ್ಕಿ ಮತ್ತು ಸಕ್ಕರೆನ ಇಟ್ಟಿದ್ವಿ. ಆ್ಯಂಡ್ ಮಾರ್ನಿಂಗ್ ಪೂಜೆ ಮಾಡಬೇಕಾದ್ರೆ ಮಂಡಕ್ಕಿ ಮತ್ತು ಬೆಲ್ಲನ ಇಟ್ಬಿಟ್ಟು ಪೂಜೆ ಮಾಡಿದ್ವಿ. ಮತ್ತು ನಮ್ಮ ಏರಿಯಾ ಗಣೇಶನ ನಾವು ಇವತ್ತು ನೋಡೋದಕ್ಕೆ ಹೋಗಿಲ್ಲ. ಡೇ ತ್ರೀ ಇವತ್ತು ನಾವು ಗಣೇಶನ ನೀರಿಗೆ ಬಿಡ್ತೀವಿ. ಗಣೇಶನಿಗೆ ಅಂದ್ಬಿಟ್ಟು ಹೋಳ್ಗೆನ ಮಾಡಿದ್ವಿ. ನಮ್ಮಮ್ಮಗೆ ಟೈಮ್ ಇರಲಿಲ್ಲ, ಅದಕ್ಕೆ ಚಿಕ್ಕ ಚಿಕ್ಕದಾಗಿ ಹೋಳ್ಗೆನ ತಟ್ಬಿಟ್ಟು ಇಟ್ಟಿದ್ದಾರೆ. ಮತ್ತು ನಾವು ಬೇರೆ ನಮ್ಮ ಏರಿಯಾದಲ್ಲಿರೋ ಗಣೇಶನೆಲ್ಲ ನೋಡ್ಕೊಂಡು ಬರೋಣ, ಯಾವ್ಯಾವ ಥರ ಮಾಡಿದ್ದಾರೆ ವಿಡಿಯೋದಲ್ಲಿ ತೋರಿಸೋಣ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಅಪ್ಪಗೆ ಹುಷಾರಿರಲಿಲ್ಲ, ಅದಕ್ಕೆ ನಾವು ಎಲ್ಲೂ ಹೋಗಲಿಲ್ಲ ಬೇರೆ ಗಣೇಶನೆಲ್ಲ ನೋಡೋದಕ್ಕೆ. ಆಮೇಲೆ ನಾವು ಗಣೇಶ ಕೂರಿಸಿದ್ವಲ್ಲ, ಸೊ ಪಕ್ಕದ ಮನೆಯಲ್ಲಿರೋ ಮಕ್ಕಳಿಗೆಲ್ಲ ಸ್ವಲ್ಪ ಪ್ರಸಾದ ಕೊಡೋಣ ಅಂತ ಅಂದ್ಬಿಟ್ಟು ಪ್ಲೇಟ್ಸ್ನೆಲ್ಲ ತರಿಸಿದೆ. ಆ ಪ್ಲೇಟಲ್ಲಿ ಸ್ವಲ್ಪ ಶಂಕರಪಾಳ್ಯ ಮತ್ತು ಬಿಸ್ಕೆಟು ಮತ್ತು ಖಾರ ಖಾರ ಬಿಸ್ಕೆಟು, ಒಂದು ಕರ್ಗೆಡ್ಬು, ಚಕ್ಲಿ ಎಲ್ಲನೂ ಇಟ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಕರ್ಜಿಕಾಯಿ, ಬಾಳೆಹಣ್ಣು ಎಲ್ಲನೂ ಇಟ್ಟೆ. ನಮ್ಮ ಪಕ್ಕದ ಮನೆಯಲ್ಲಿ ಟೋಟಲ್ ಸಿಕ್ಸ್ ಸಿಕ್ಸ್ ಮೆಂಬರ್ಸ್ ಮಕ್ಕಳಿದ್ದಾರೆ, ಒಂದು ಚಿಕ್ಕ ಪಾಪು ಇದೆ, ಫೋರ್ ಮೆಂಬರ್ಸ್ ಮಕ್ಕಳಿದ್ದಾರೆ, ಒಂದು ಸ್ವಲ್ಪ ದೊಡ್ಡ ಹುಡುಗಿ ಇದೆ, ಅಂದರೆ ಫಿಫ್ತ್ ಸಿಕ್ಸ್ತ್ ಸ್ಟ್ಯಾಂಡರ್ಡ್ ಹುಡುಗಿ ಇದೆ. ಸೊ ಅವ್ರಿಗೆಲ್ಲ ಕೊಡೋಣ ಅಂತ ರೆಡಿ ಮಾಡ್ತಾಯಿದ್ವಿ. ನೀವು ನೋಡ್ತಾ ಇರ್ಬೋದು, ಈ ಥರ ರೆಡಿ ಮಾಡಿ ಇಟ್ಟಿದ್ದೀನಿ. ಈ ಟ್ರೇಯಲ್ಲಿ ಫೋರ್ ಪ್ಲೇಟ್ಸ್ ಅಷ್ಟೇ ಇಡ್ಸಿದ್ದು, ಅದಕ್ಕೆ ಅಷ್ಟನ್ನು ಮಾತ್ರ ಇಟ್ಟಿದ್ದೀನಿ. ಮತ್ತು ಹೊರಗಡೆ ಒಂದು ಬಕೆಟಲ್ಲಿ ಫುಲ್ಲು ಫ್ಲವರ್ಸ್ ಎಲ್ಲ ಹಾಕಿ ದೀಪನ ಹಚ್ಚಿ ಇಟ್ಟಿದ್ದೆ ನಾನು. ನಾನು ಇಲ್ಲಿ ರೆಕಾರ್ಡಿಂಗ್ ಆನ್ ಮಾಡಿದ್ದೀನಿ ಮತ್ತು ಮೈಕ್ ಕೂಡ ಇಟ್ಕೊಂಡಿದ್ದೀನಿ, ಬಟ್ ಮೈಕ್ ಆನ್ ಮಾಡೋದನ್ನೇ ಮರ್ತೋಗ್ಬಿಟ್ಟಿದ್ದೀನಿ. ಸೊ ನನ್ನ ವಾಯ್ಸ್ ಯಾವುದೂ ರೆಕಾರ್ಡೇ ಆಗಿಲ್ಲ. ಇವತ್ತು ನಮ್ಮ ಮನೆಗೆ ನಮ್ಮ ಅಣ್ಣ ಫ್ರೆಂಡ್ ಬಂದಿದ್ದಾರೆ ಗೆಸ್ಟಾಗಿ. ಸೊ ಅವರಿಗೆ ಕಟ್ಟೋದಕ್ಕೆ ಅಂದ್ಬಿಟ್ಟು ನಾನು ಈ ರಾಖಿ ತೊಗೊಂಬಂದಿದ್ದೀನಿ. ಅವರೀಗ ಊಟ ಮಾಡ್ತಿದ್ದಾರೆ, ಅದಾದಮೇಲೆ ರಾಖಿ ಕಟ್ತೀನಿ. ಇವತ್ತೇನು ರಾಖಿ ಹಬ್ಬ ಅಲ್ಲ, ಬಟ್ ಫಸ್ಟ್ ಟೈಮ್ ಈ ಅಣ್ಣ ನಮ್ಮ ಮನೆಗೆ ಬಂದಿರೋದ್ರಿಂದ ನಾನು ರಾಖಿ ಕಟ್ತಾ ಇದ್ದೆ. ಮತ್ತು ಈ ಅಣ್ಣ ನನಗೆ ಏನು ಗಿಫ್ಟ್ ಕೊಟ್ಟರು, ನಮ್ಮ ಅಣ್ಣ ಏನು ಗಿಫ್ಟ್ ಕೊಟ್ಟ ಅನ್ನೋದನ್ನು ಒಂದು ಸಪ್ರೇಟ್ ವ್ಲಾಗ್ ಮಾಡಿ ತೋರಿಸ್ತೀನಿ. ಈ ಸತಿ ಗಣೇಶನ ನಾನೇ ನೀರಿಗೆ ಬಿಟ್ಟಿದ್ದು. ನಮ್ಮ ಅಪ್ಪಾಜಿಗೆ ಸ್ವಲ್ಪ ಹುಷಾರಿರಲಿಲ್ಲ, ನಮ್ಮ ಅಣ್ಣನೂ ಟೈಮ್ ಆಗಿತ್ತು, ಕೆಲ್ಸಕ್ಕೆ ಹೋಗಬೇಕಿತ್ತು ಅಂದ್ಬಿಟ್ಟು ನೀನೇ ನೀರಿಗೆ ಬಿಡು ಅಂತ ಹೇಳಿದ್ರು. ಸೊ ಹೊರಗಡೆ ಒಂದು ಚಿಕ್ಕ ಬಕೆಟ್ ಇಟ್ಟು ಆ ಬಕೆಟಲ್ಲೇ ಅರಿಶಿನ ಕುಂಕುಮ ಮತ್ತು ಹೂವು ಹಾಕಿ ಪೂಜೆ ಮಾಡಿ ಆಮೇಲೆ ಗಣೇಶನ ಮೂರು ಸತಿ ಮುಳುಗಿಸಿ ಎತ್ತಿಸಿ ನಂತರ ಬಿಟ್ವಿ. ಗಣೇಶನ ನೀರಿಗೆ ಬಿಟ್ಟ ಮೇಲೆ ಸ್ವಲ್ಪ ಬೇಜಾರಾಯಿತು, ಯಾಕಂದರೆ ಮೂರು ದಿನ ನಮ್ಮ ಜೊತೆಗಿದ್ದು ಈಗ ಹೋಗಿಬಿಟ್ರು, ಆ ಪ್ಲೇಸ್ ಖಾಲಿ ಆಯಿತು ಅಂತ.
Thank you for watching.